Hello, welcome back to Ghost Vihari. ಹಿಂಗಿದೆ ಪಾಸ್ ಆದಂಗೆ ಆದರೂ ಬ್ಲ್ಯಾಕ್ ಕಲರಾಗಿ ನಿಜವಾಗ್ಲೂ ಯಾವ ಥರ ಇಲ್ಲಿ ನೋಡಿ ಹೆಂಗಿದೆ ಗೈಸ್. ಅಲ್ಲೇನದು ಇದೇ ಏರಿಯಲ್ಲಿ ಸುತ್ತಾಡ್ತಾ ಇರೋದು guys. Hello hi guys, welcome back to Ghost Vihari. Guys ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ ಗೈಸ್. ಇವತ್ತಾದರೆ ನಾನು ಒಂದು most haunted and mysterious place ಆಗಿ ಪ್ಲೇಸ್ಗೆ ಬಂದಿದ್ದೀನಿ. ಆ ಪ್ಲೇಸ್ ಯಾವುದಂದರೆ ಲಕ್ಷ್ಮಿ ಅನ್ನುವ ಒಬ್ಬ ಮಹಿಳೆಯ ಸತ್ತು ದೆವ್ವವಾಗಿ ತಿರುಗಿ ಸುಮಾರು ಮನೆಗಳೆಲ್ಲ ಖಾಲಿ ಮಾಡಿ ಆ್ಯಂಡು ಇಲ್ಲಿ ಸೌಂಡ್ಸು ಆ್ಯಂಡು ನಾಯಿಗಳು ಕರೆಕ್ಟಾಗಿ ನಾಯಿಗಳು ಅಳೋದು, ಸೊ ಇವೆಲ್ಲ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ನಡೆಯಂಗೆ. ಸೊ ಕೆಲವು ಕೆಲವು ಮನೆಗಳಿದೆ ಸ್ವಲ್ಪ ಒಳಗಡೆಗಿದೆ, ಅದೆಲ್ಲ ಸೇಫ್ಟಿಯಾಗಿರೋ ಪ್ಲೇಸು. ಆ್ಯಂಡ್ ನಾನು ಮಾಡೋ ಪ್ಲೇಸ್ ಬಂದು ಈ first road, second road. Already first road ನಾನು ಮಾಡಿ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಲಕ್ಷ್ಮೀ ಮಹಿಳೆ ಎಲ್ಲಿ ತೀರ್ಕೊಂಡಿದ್ದಾರೋ ಆ ಮನೆ ಹತ್ರ ಹೋಗಿ ಹೊರಗಡೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ನಿಮ್ಮ ಕಡೆಯಿಂದ ನಾನು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಆ್ಯಂಡ್ ಲಕ್ಷ್ಮಿ ಸ್ಟೋರಿ ಏನು ಅಂದರೆ ಗೈಸ್, ಒಂದು ಹೇಳ್ತೀನಿ, ಇವ್ರದ್ದು ಬಂದು ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶದಲ್ಲಿಂದ ಗಂಡ ಹೆಂಡತಿ ಮಗು ಇಲ್ಲಿ ಕೆಲಸ ಮಾಡೋಕ್ಕೆ ಬರ್ತಾರೆ. ಸೊ ಗಂಡ ದೊಡ್ಡ ಕುಡ್ಕಾರ, ಕುಡಿದು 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 ಹೆಂಡ್ತಿನ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ದೆ, ಮನೆಯಲ್ಲಿ ಜವಾಬ್ದಾರಿ ಇಲ್ಲದೆ ನಡ್ಕೊಳ್ದೇ ಇರೋ ವ್ಯಕ್ತಿನ ಈ ಅಮ್ಮ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಆಗಲಿಲ್ಲ. ಕೊನೆಗೆ ಆ ಅಮ್ಮ ಒಂದ್ಸಲಿ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಆ ಮನುಷ್ಯ ಅಂದ್ಕೊಂಡಿದ್ದಾನೆ, ಆ ಗಂಡ ಅಂದ್ಕೊಂಡಿದ್ದಾನೆ. ಆ ಮನುಷ್ಯ ಆ ಮನುಷ್ಯನಿಗೆ ಹೇಳಿದ್ದಾರೆ, ನೀನೇನಾದ್ರು ಮತ್ತೆ ಕುಡಿದು ಬಂದರೆ ನಾನು ನಿಜವಾಗ್ಲೂ ತೀರ್ಕೊತೀನಿ ಅಂತ ಹೇಳಿದಾರಂತೆ. ಬಟ್ ಅವನು ಕೇಳದೆ ಕುಡಿದು ಬಂದಿದ್ದಾನೆ, ಮತ್ತು ಮನೇಲಿ ಗಲಾಟೆ ಆಗಿದೆ. ಸೊ ಆ ಸಿಚುವೇಶನ್ ತಡ್ಕೊಳಕ್ಕಾಗದೆ ಆ ಸಮಯದಲ್ಲಿ ಆ ಅಮ್ಮ ಸ್ವಲ್ಪ ಜನ ವಿಷ ಕುಡಿದು ತೀರ್ಕೊಂಡಿದ್ದಾರೆ ಅಂದಿದ್ದಾರೆ. ಆ್ಯಂಡ್ ಇನ್ನು ಸ್ವಲ್ಪ ಜನ ಏನಂದಿದ್ದಾರೆ ಅಂದರೆ ನೇಣು ಹಾಕ್ಕೊಂಡು ತೀರ್ಕೊಂಡಿದ್ದಾರೆ ಅಂದಿದ್ದಾರೆ. ಬಟ್ ಆ ಮನುಷ್ಯ ಯಾರಾದರೆ ಗ ಯಾರಾದರೆ ಯಜಮಾನ ಇದ್ದಾನೋ ಅವನು ತನ್ನ ಸ್ವಂತ ಊರಲ್ಲಿ ಸೆಟ್ಲ್ ಆಗಿದ್ದಾನಂತೆ. ಆ್ಯಂಡ್ ಗಾಯ್ಸ್, ನಾನಾದರೆ ಪಾರ್ಟ್ ಒನ್ ಮುಗಿಸ್ಬಿಟ್ಟಿದ್ದೀನಿ. ಯಾರಾದರೆ ಪಾರ್ಟ್ ಒನ್ ನೋಡಿಲ್ವೋ ಆ ಪಾರ್ಟ್ ಒನ್ ಪೈ ಮೇಲ್ಗಡೆ ಐ ಕಾರ್ಡಲ್ಲಿ ಇಲ್ಲಾಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ದಯವಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡಿ, ನಿಮಗೆ ಟೋಟಲಾಗಿ ಅರ್ಥ ಆಗುತ್ತೆ. ಸೊ ನಿಮ್ಮ ಕಡೆಯಿಂದ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಆ್ಯಂಡ್ ಸುಮಾರು ಜನ ಹೇಳ್ತಾ ಇದ್ದಾರೆ ಮಲ್ಲೇಶ್ ಜೊತೆ ಹೋಗಿ ವಿಡಿಯೋ ಮಾಡಿ ಅಂತ.
Guys, Mallesh busy ಇದ್ದಾನೆ, ನಾನು ಬ್ಯುಸಿ ಇದ್ದೀನಿ. ಪಾಪ ಎಲ್ಲೋ ಹೊರಗಡೆ ಹೋಗಿದ್ದಾನೆ, ಬರ್ತಾನೆ. ಬಂದ ತಕ್ಷಣ ಇಬ್ಬರು ಸೇರಿ ವೀಡಿಯೋ ಮಾಡ್ತೀವಿ. ಇನ್ನೂ ಒಳ್ಳೆ ಒಳ್ಳೆ ಥ್ರಿಲ್ಲಿಂಗ್ ವೀಡಿಯೋಸ್ ಕೊಡ್ತೀವಿ. ತುಂಬ ತುಂಬ ಪ್ಲ್ಯಾನಿಂಗ್ ಇದೆ ಆ್ಯಂಡ್ ಟೀಮ್ ಕೂಡ ಹುಡುಕ್ತಾ ಇದ್ದೀವಿ. ಸೊ ಯಾರಾದರೂ ನಮ್ಮ ಟೀಮಿಗೆ ಸೇರ್ಕೊಳ್ಳೋದಾದರೆ, ಮನೇಲಿ ಯಾರಾದರೂ ಪರ್ಮಿಷನ್ ಕೊಡೋದಾದರೆ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಲಿಂಕು ಆ್ಯಂಡ್ ನಂದು Ghost vihari kannada ಅನ್ನುವಂತಹ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ. ದಯವಿಟ್ಟು ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಲೈಟ್ ಆ್ಯಂಡ್ ಲ್ಯಾಗ್ ಮಾಡಿದೆ, ವೀಡಿಯೋ ಒಳಗಡೆ ಆದರೆ ಹೋಗೋಣ. ಗಾಯ್ಸ್, ಏನಿಲ್ಲ, ಒಳಗಡೆ ಹೋಗಿ ನಾನು ವೀಡಿಯೋ ತೋರಿಸ್ತೀನಿ. ಏನಾದರೂ ಕಾಣಿಸಿದ್ರೆ ತೋರಿಸ್ತೀನಿ ಗಾಯ್ಸ್, ಇಲ್ಲಾಂದರೆ ಏನಂದರೆ ಅದು ಕ್ರಿಯೇಟ್ ಮಾಡಿ ತೋರ್ಸೋಕ್ಕಂತೂ ಅಲ್ಲ. ಜಸ್ಟು ಹೊರಗಡೆ ಅವರು ಬೀದಿ ಏನಿದೆ ಆ ಹೊರಗಡೆ ತೋರಿಸ್ತೀನಿ. ಸೊ ನೀವು ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ guys. So late and lag ಮಾಡಿದೆ ಹೊರಗಡೆ ಹೋಗೋಣ ಗಾಯ್ಸ್. ಯಾಕಂದರೆ ಇಲ್ಲಿ ಸ್ವಲ್ಪ ಪೊಲೀಸ್ ಕೇಸ್ ಆಗಿದೆ ಅಂತೆ, ನಂಗೆ ಪರ್ಮಿಷನ್ ಸಿಕ್ಕಿಲ್ಲ, ಆದರೂ ಬಂದು ವೀಡಿಯೋ ಮಾಡ್ಬಿಡ್ತಾಯಿದ್ದೀನಿ ಗಾಯ್ಸ್. ಇಲ್ಲಿಂದ ಸ್ಟಾರ್ಟು ಹಾಂಟೆಡ್ ಲೊಕೇಶನು. ಸೊ ನೋಡಿ, ನಾನು ಲೈಟ್ ಹಾಕ್ತಾಯಿಲ್ಲ, ಯಾಕಂದರೆ ಯಾರಾದರೂ ನೋಡಿ ಮತ್ತೆ ಯಾರಾದರೂ ಪೊಲೀಸವರು ಏನೋ ಪ್ರಾಬ್ಲಮ್ ಮಾಡ್ತಾರಂತ. ಸೊ ಇವಾಗ ಲೈಟ್ ಹಾಕೋಣ. ಈ ಹಾಂಟೆಡ್ ಲೊಕೇಶನ್ಗೆ ಎಂಟ್ರಿ ಆಗ್ತಾಯಿದ್ದೀವಿ ಗಾಯ್ಸ್. ಏನಾದರೂ ನಡೆದ್ರೆ ತೋರಿಸ್ತೀನಿ, ಇಲ್ಲಾಂತಂದರೆ ಮತ್ತೆ ಏನಾದರೂ ಕಾಣಿಸಿದ್ರೆ ರೆಕಾರ್ಡ್ ಆದರೆ ನಾ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗುತ್ತೆ. ಸೊ ಗಾಯ್ಸ್, ಒಂದು ಸೆಕೆಂಡು ಕನ್ಫ್ಯೂಸ್ ಆಗೋದೇನೆಂದರೆ ನೋಡಿ, ಹಾಂ ಈಗ ಕರೆಕ್ಟಾಗಿದೆ. ಇನ್ನೂ ಒಂದು ಟಾರ್ಚ್ ತಂದಿದ್ದೀನಿ. ಓ, ಇದು ಆಟೋಮೆಟಿಕ್ ಟಾರ್ಚ್ ಆನ್ ಆಗಿಬಿಡ್ತಾದೆ ಗಾಯ್ಸ್. ಗಾಯ್ಸ್ ಓಕೆ, ಹಲೋ, ಯಾರಾದರೂ ಇದ್ದೀರಾ? ಛೇ, ಟಾರ್ಚು ಸಿಗಾಕೊಂಡ್ಬಿಡ್ತಾ.
ಛೇ, ಇ ಎಮ್ ಎಫ್ ಮೀಟರ್ ಇಟ್ಕೊಳ್ಳೋಕೆ ಟಾರ್ಚೇ ಸೆಟ್ ಆಗ್ತಾಯಿಲ್ಲ. ಏನಿದು ಗೈಸ್? ಒಂದು ನಿಮಿಷ, ನಾನು ಕಟ್ ಮಾಡಬಾರ್ದು ಅಂತ. ಹಾಂ, ಇವಾಗ ಓಕೆ. ಇವಾಗ ಇವಾಗ ಕರೆಕ್ಟು. ಹಲೋ, ಯಾರಾದರೂ ಇದ್ದೀರಾ guys? E M F meter ಇಟ್ಟರೆ ಎಲ್ಲೋಯ್ತಪ್ಪ ಗೈಸ್? ಇಲ್ಲೇನು ಹೊಡ್ಕೊತಿಲ್ಲ ಇ ಎಮ್ ಎಫ್ ಮೀಟ್ರು. ಹ್ಞೂ, ಇಲ್ಲೇನಿಲ್ಲ. ಹಲೋ, ಯಾರಾದರೂ ಇದ್ದೀರಾ ಗೈಸ್? ಇವಾಗ ಹಾಂ ಅಂತ ಯಾರೋ ಕಿರ್ಚಿದ್ರು ಗೈಸ್. ಯಾರಾದರೂ ಇದ್ದೀರಾ ಗೈಸ್? ಇಲ್ಲಿ ಹೋಗ್ಬೇಕಂದ್ರೆ ಮುಳ್ಳು ಒಳಗಡೆ, ಇಲ್ಲಿ ಹೋಗೋಕ್ಕಾಗಲ್ಲ. ಯಾರಾದರೂ ಇದ್ದರೆ ಹೊರಗೆ ಬನ್ನಿ.
ಗಾಯ್ಸ್, ತುಂಬ ಒಳಗಡೆ ಬಂದ್ಬಿಟ್ಟಿದ್ದೀವಿ. ಅಂದರೆ ಫಸ್ಟ್ ರೋಡ್ಗೆ ಎಂಟ್ರ್ ಆಗ್ತಾಯಿದ್ದೀವಿ. ಸಾರಿ, ಫಸ್ಟ್ ರೋಡ್ ಮುಗೀತು, ಸೆಕೆಂಡ್ ರೋಡ್ಗೆ ಎಂಟ್ರ್ ಆಗ್ತಾಯಿದ್ದೀವಿ. ಇಲ್ಲೇ ತುಂಬ ಡೇಂಜರ್ ಆಗಿದೆ ಗಾಯ್ಸ್. ನೋಡೋಕ್ಕೆ ಡೇ ಟೈಮಲ್ಲಿ ನೋಡೋಕ್ಕೇ ತುಂಬ ಡೇಂಜರ್ ಆಗಿದೆ ಇಲ್ಲಿ. ನೋಡಿ, ಯಾವುದೋ ಗಾಡಿ ಹೋಗ್ತದೆ ಅಲ್ಲಿ ಇಷ್ಟೊತ್ತಲ್ಲಿ. ಯಾವುದಪ್ಪ ಗಾಡಿ ಗಾಯ್ಸ್? ಇಲ್ಲೆಲ್ಲ ಆ್ಯಕ್ಟ್ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇರುತ್ತೆ ಗಾಯ್ಸ್. ಇಲ್ಲಿ ನೋಡಿ ಹೆಂಗಿದೆ. ಅಲ್ಲಿ ಯಾರೋ ಇದ್ದಾರೆ ಗಾಯ್ಸ್. ಏನಾದರೂ ರಾಬರ್ಸ್ ಆದರೆ ಕಷ್ಟ ಆಗುತ್ತೆ ಗಾಯ್ಸ್. ಯಾರೋ ಹೋಗ್ಬಿಟ್ರು. ನೋಡಿ ಹೆಂಗಿದೆ ಗಾಯ್ಸ್. ಅಲ್ಲಿ ಯಾರೋ ಹಿಂಗೆ ಪಾಸ್ ಆದಂಗೆ ಆದರು ಬ್ಲ್ಯಾಕ್ ಕಲರಾಗಿ. ಹಲೋ ಗಾಯ್ಸ್, ನಿಜವಾಗ್ಲೂ ಯಾವ ಥರ ಫೀಲಿಂಗ್ ಇದೆ ಅಂದರೆ ಇಲ್ಲೆಲ್ಲೋ ಇದೆ ಗಾಯ್ಸ್, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲೋ ಎಲ್ಲೋ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಆ ಥರನೇ ಫೀಲಿಂಗ್ ಆಗ್ತಾದೆ ನನಗೆ. ಯಾರಾದರೂ ಇದ್ದೀರಾ ಗಾಯ್ಸ್? ಇಲ್ಲಿ ರಾಬರ್ಸ್ ಜಾಸ್ತಿ ಇರ್ತಾರೆ. ಯಾಕಂದರೆ ಈ ಥರ ಸಿಚುವೇಶನ್, ಈ ಥರ ಲೊಕೇಶನ್ಗೆ ಬರಬೇಕಂದ್ರೆ ಎಲ್ಲದಕ್ಕೂ ರೆಡಿಯಾಗಿ ಬರಬೇಕು. ಇಲ್ಲಿ ನೋಡಿ ಹೆಂಗಿದೆ. ಏನಕ್ಕಿದು ಝೂಮ್ ಔಟ್ ಆಗ್ಬಿಡ್ತಾಯಿದೆ. ಹಾಂ ಗಾಯ್ಸ್, ಅಲ್ಲೇನದು, ಅಲ್ಲೇನೋ ಪಾಸ್ ಆಯ್ತು ಗಾಯ್ಸ್ ಇವಾಗ.
Guys, ಈ ಕಾಲನಿ ತುಂಬ ಲೆಂತು, ತುಂಬ ದೊಡ್ಡದಾಗಿದೆ. ಸೊ ಅದರಿಂದ ನಾನು ಒಬ್ಬೊಬ್ಬನೇ ಬಂದು ಹಂಟಿಂಗ್ ಮಾಡಬೇಕಾಗತ್ತೆ, ಯಾಕಂದರೆ ತುಂಬ ಪಾರ್ಟ್ಸ್ ಬರುತ್ತೆ. ಗಾಯ್ಸ್, ಡೀಪಾಗಿರೋದು ಹಾಂಟೆಡ್ ಲೊಕೇಶನು. ಲಕ್ಷ್ಮಿ ಅವ್ರು ತೀರ್ಕೊಂಡು ಇದೇ ಏರಿಯಾಲಿ ಸುತ್ತ ಹಲೋ ಇದೇ ಏರಿಯಾಲಿ ಸುತ್ತಾಡ್ತಾ ಇರೋದು. ಗಾಯ್ಸ್, ಇಲ್ಲಿಗೆ ಬಂದ್ರೇ ಜಾಸ್ತಿ ನೆಗೆಟಿವ್ ಎನರ್ಜೀಸ್ ಇಲ್ಲೇ ಓಡಾಡೋದು. ಜೈ ಶ್ರೀರಾಮ್. ಇಲ್ಲಿ ನೋಡಿ ಗಾಯ್ಸ್, ಯಾರೂ ಇಲ್ಲ ಹಿಂದಗಡೆ. ಗಾಯ್ಸ್, ಇಲ್ಲೆಲ್ಲೋ ಇದೆ. ಹೈ, ಯಾರಾದರೂ ಇದ್ದೀರಾ? ನಿಮ್ಗೆ ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಹೈ ಸಿಸ್ಟರ್, ನೀವು ಇಲ್ಲೇ ಇದ್ದೀರಾ ಅಂತ ಗೊತ್ತು ನನಗೆ. ಗಾಯ್ಸ್, ಹಿಂಗೆ ರೆಡ್ ಜಾಸ್ತಿ ತೋರಿಸ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬರಬೇಡಿ ನನಗೆ. ನೀವು ಅಕ್ಕ ಅದು ಲಕ್ಷ್ಮಕ್ಕ. ನಮೋ ಆಂಜನೇಯ ಆತ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಹಲೋ, ಯಾರಾದರೂ ಇದ್ದೀರಾ?
ಒಬ್ಬನೇ ಬಂದಿದ್ದೀನಿ, ನನಗೆ ಸಿಕ್ ಗಾಯ್ಸ್ ಅಲ್ಲೇನೂ ಇಲ್ವಾ? ನನ್ನ ಭ್ರಮೇನಾ? ಗಾಯ್ಸ್, ಹಾಂಟೆಡ್ ಫೀಲಿಂಗೇ ಬೇರೆ ಥರ ಇರುತ್ತೆ. ಅದರಲ್ಲೂ ಒಬ್ಬನೇ ಬಂದರೆ ಅಂತೂ ಇನ್ನೂ ಬೇರೆ ಥರ ಹಾಂಟೆಡ್ ಫೀಲಿಂಗ್ಸ್ ಇರುತ್ತೆ. ಬಟ್ ಇದುವರೆಗೂ ಏನೂ ಕಾಣಿಸ್ಲಿಲ್ಲ. ಏನೋ ಕಾಣಿಸ್ದಂಗೆ ಆದ್ರೂ ನನಗೆ ಕರೆಕ್ಟಾಗಿ ರೆಕಾರ್ಡ್ ಆಗಿಲ್ಲ. ನೋಡೋಣ, ಮುಂದಕ್ಕೆ ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ. ಹಲೋ, ಯಾರು? ಯಾರೋ ಟಾರ್ಚ್ ಹಾಕ್ತಿದಾರೆ, ಯಾರೋ ಬಂದಿದ್ದಾರ? ರಾಬರ್ಸ್ ಯಾರಾದರೂ ಬಂದಿದ್ರೆ ತಲೆನೋವು ಫ್ರೆಂಡ್ಸ್. ಯಾಕಂದರೆ ಅವರೇ ಈ ಕಡೆ ಎಲ್ಲ ಓಡಾಡೋದು. ಯಾರಾದರೂ ಬರಲಿ.
Guys, ಇಲ್ಲಿ ಜಾಸ್ತಿ ಇಲ್ಲಿಗಲ್ ದಂಧೆಗಳೆಲ್ಲ ನಡೆಯುತ್ತೆ. ಜಾಸ್ತಿ ಇದ್ದರೆ ಯಾರಾದರೂ ಬಂದು ಅಟ್ಯಾಕ್ ಮಾಡಿ ಎಲ್ಲ ರಾಬ್ರಿ ಮಾಡೋಷ್ಟು ಸೀನ್ ಮಾಡಿಬಿಡ್ತಾರೆ. ಸೊ ನೋಡಿ ಗಾಯ್ಸ್, ಇದೇ ಅನಿಸುತ್ತೆ ಲಕ್ಷ್ಮಿ ಅವ್ರ ಕಾಂಪೌಂಡು. ಗಾಯ್ಸ್, ಯಾರೋ ಅಳ್ತಾ ಇದ್ದಾರೆ ಗಾಯ್ಸ್. ಗಾಯ್ಸ್, ಯಾರೋ ಅಳ್ತ ಹತ್ಕೊಂಡ್ರು ಗಾಯ್ಸ್ ಇವಾಗ. ಹಲೋ ಗಾಯ್ಸ್, ಹೊರಗಡೆ ಮಾತ್ರ ಯಾರ ಮನೇಲೂ ಯಾವ ಮನೆ ಒಳಗಡೆನೂ ಹೋಗಲ್ಲ. ಯಾಕಂದರೆ ಕೆಲವು ಎಕ್ವಿಪ್ಮೆಂಟ್ಸ್ ಅಂದ್ಕೊಂಡಿಲ್ಲ. ಯಾರೋ ಹಾಕಿ ಯಾರೋ ಅಳ್ತಾ ಇದ್ದಾರೆ ಗಾಯ್ಸ್. ಗಾಯ್ಸ್, ಅಲ್ಲಿ ಏನದು ಅಲ್ಲ ಗಾಯ್ಸ್, ಇದೆ guys most haunt haunted colony. Okay, so Ayyappa, ಇವತ್ತೇ ಹಂಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿಬಿಟ್ಟಿದ್ದೀನಿ. ಟೈಮ್ ಸಿಗಲ್ಲ, ಅದರಿಂದ ಒಬ್ಬನೇ ಬಂದು ಮಾಡಿಬಿಟ್ಟಿದ್ದೀನಿ. ನಾನು ಮಲ್ಲೇಶ್ ಕೂಡ ಹೇಳಿಲ್ಲ. ಹಲೋ ಗಾಯ್ಸ್, ಎಷ್ಟೆಷ್ಟು ದೊಡ್ಡ ಮರಗಳಾಗ್ಬಿಟ್ಟಿದೆ ಅಲ್ಲಿ ನೋಡಿ, ಹೆಂಗಿದೆ ಬಿಲ್ಡಿಂಗು, ಮನೆ ನೋಡಿ ಹೆಂಗಿದೆ.
Guys, ಅಲ್ಲೇನೋ ಎರಡು ಸಲ ಸೌಂಡ್ ಕೇಳಿಸ್ತು ಗಾಯ್ಸ್. ಹಾವೇನಾದರೂ ಓಡಾಡ್ಬಿಡುತ್ತೇನೋ ಅಂತ ಭಯ ಅಷ್ಟೇ ಗಾಯ್ಸ್, ಇನ್ನಾದು ಬಿಟ್ಟರೆ ಇನ್ಯಾವುದು ಭಯ ಇಲ್ಲ. ಯಾರ್ದು ಶೂಸು ಗಾಯ್ಸ್. ಸೆಕೆಂಡ್ ರೋಡ್ ಮುಗಿಸ್ಬಿಟ್ವಿ, ಪಾರ್ಟ್ ಟು ಹೋಗಿ ಸುತ್ತಾಡ್ಕೊಂಬಂದ್ಬಿಟ್ಟೆ ಗಾಯ್ಸ್. ಏನಿಲ್ಲ ಗಾಯ್ಸ್, ನಾನು ಹೋದ್ಸಲಿ ಬಂದಾಗ ಒಂದು ಹಾವು ನೋಡಿದ್ದೆ, ಅದೇನಾದರೂ ಮತ್ತೆ ಏನಾದರೂ ಚಿಲ್ ಚಿಲ್ಲ ಚಿಲ್ ಚಿಲ್ ಅಂತ ಏನಾದರೂ ಬರುತ್ತಾ ಅಂತ ನೋಡಿ. ಇಲ್ಲಿ ರಾಬರ್ಸು ಜಾಸ್ತಿ ಬರ್ತಾ ಇರ್ತಾರೆ ಗಾಯ್ಸ್. ಅವ್ರನ್ನ ದೃಷ್ಟಿ ಅವ್ರನ್ನ ದೃಷ್ಟಿಲಿ ಇಟ್ಕೊಬಿಟ್ಟು ನಾವು ವಿಡಿಯೋ ಮಾಡಬೇಕು. ಹಲೋ ಹಲೋ ಗಾಯ್ಸ್, ಇಲ್ಲಿ ನೋಡಿ, ನಂದೇನಕ್ಕೆ ಝೂಮ್ ಇನ್ ಆಗ್ಬಿಡುತ್ತೆ. ಐ, ಯಾರಿಲ್ಲಿ ನಡ್ಕೊಂಡು ಹೋಗ್ತಾ ಇರೋದು?
ಗಾಯ್ಸ್ ನೋಡಿ ಮನೆಗಳು ಹೆಂಗಿದೆ. ಒಂದಾನೊಂದು ಟೈಮಲ್ಲಿ ಈ ಕಾಲನಿ ಎಲ್ಲ ಸೂಪರಾಗಿತ್ತಂತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಈ ರೋಡ್ ಹೆಂಗಿದೆ, ಇಲ್ಲಿ ನೋಡಿ ಈ ದಾರಿ ನೋಡಿ ಹೆಂಗಿದೆ. ಗಾಯ್ಸ್ ಯಾರೋ ಅಳ್ತಾ ಇದಾರೆ ನೋಡಿ ಗಾಯ್ಸ್, ಬಟ್ ಎಲ್ಲಿಂದ ಯಾವ ಬೀದಿಯಿಂದ ಅಳ್ತಾ ಇದಾರೆ ಗೊತ್ತಿಲ್ಲ. ನೋಡಿ ಯಾರೋ ಕಿರ್ಚ್ತಾ ಇದಾರೆ, ಅಳ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಗಾಯ್ಸ್ ಏನೇನೋ ಸೌಂಡ್ಸ್ ರೆಕಾರ್ಡ್ಸ್ ಆಗ್ತದೆ, ಬಟ್ ಇದ್ರಲ್ಲಿ ರೆಕಾರ್ಡ್ ಆಗಿ ಎಷ್ಟೆಷ್ಟೋ ಕೇಳಿಸ್ತದೆ ನೋಡಿ. ಅಷ್ಟೇ ಗಾಯ್, ಮುಂದೆ ಬಂದುಬಿಟ್ವಿ ಮೈನ್ ರೋಡು. ಇನ್ನು ಸ್ವಲ್ಪ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಹೋದರೆ ಮೈನ್ ರೋಡು. ಸೊ ಈ ವಿಡಿಯೋ ಬಗ್ಗೆ ನೀವು ಏನಂತೀರ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ಏನಕ್ಕಂದರೆ ಒಬ್ಬೊಬ್ಬನೇ ಹಂಟೆಡ್ ಹಾಂಟೆಡ್ ಲೊಕೇಶನ್ಸ್ ಬರ್ತಾಯಿರ್ತೀನಿ ಗೈಸ್, ಟೀಮ್ ಜೊತೆ ಮಾಡ್ತೀನಿ. ಸ್ವಲ್ಪ ನನ್ನ ಚಾನಲ್ ಬೆಳೆಯೋವರೆಗೂ ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ನಿಮ್ಮ ಸಪೋರ್ಟ್ ಇಲ್ಲದೆ ನಾನೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ಆ್ಯಂಡ್ ನಾನು ಕೇಳ್ಕೊಳ್ಳೋದು ಇಷ್ಟೇ ಗಾಯ್ಸ್, ಯಾರಾದರೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಆ್ಯಕ್ಟಿವೇಷನ್ ಮಾಡ್ಕೊಳ್ಳಿ. ಸೊ that ನಾನು ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಥರ ಬರುತ್ತೆ. ಸೊ ನಿಮ್ಮ ಕಡೆಯಿಂದ ನಾನು ಕೇಳ್ಕೊಳ್ಳೋದೊಂದೇ, ಜಸ್ಟ್ ಲೈಕು ಒಂದು ಕಮೆಂಟು, ಏನಾದರೂ ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್ ಸೊ ಇನ್ನಷ್ಟೇ ಬಂದ್ಬಿಡ್ತು ಮೈನ್ ರೋಡು. ಇನ್ನೊಂದು ಸ್ವಲ್ಪ ದೂರ ಹೋದರೆ ಮೈನ್ ರೋಡು. ನಾನು ಇರ್ತೀನಿ ಗೈಸ್, ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.